ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸಾಯಂಕಾಲ ಆಗಿದೆ ಇವಾಗ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ಈ ಲೈವಲ್ಲಿ ಬಂದಾಗ ಒಬ್ಬೊಬ್ರು ಕಮೆಂಟ್ ಮಾಡ್ತಾರೆ, ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಅಂದರೆ ನಿಮ್ಮ ಮನೆಯಲ್ಲೂ ಇದೇ ಥರ ಅಕ್ಕ ತಂಗಿಯರಿಗಾಗಲಿ ಬೇರೆ ಯಾರಿಗೇ ಆಗಲಿ, ನನಗಂತಲ್ಲ ಯಾರಿಗೇ ಆಗಲಿ ಕಮೆಂಟ್ ಮಾಡುವಾಗ ಒಂದು ಎಚ್ಚರಿಕೆ ಇಟ್ಕೊಂಡು ಕಮೆಂಟ್ ಮಾಡಿ. ಲೈವಲ್ಲಿ ಸುಮಾರು ಇಲ್ಲಿಗೆ 2-3 ಲೈವ್ ಹೋಗಿದ್ದೀನಲ್ಲ, ಲೈವಲ್ಲಿ ಬೇಜಾನ್ ಕಮೆಂಟ್ಗಳು ಬರ್ತಾ ಇರುತ್ತೆ. ಅಂದರೆ ನಿಮಗೇನು ಅನ್ಸಲ್ವಾ ಆ ಥರ ಕಮೆಂಟ್ ಮಾಡ್ತೀರಲ್ಲ ಬೇರೆ ಹೆಣ್ಮಕ್ಳಿಗೆ, ನಿಮಗೇನು ಅನ್ಸಲ್ವಾ ಅಂತ ಕೇಳ್ತಾ ಇರೋದು. ನಮ್ಮ ಮನೇಲೂ ಹೆಣ್ಮಕ್ಳು ಇರ್ತಾರೆ ಅಂದ್ಕೊಳ್ಳಿ. ಇವಾಗ ನಮ್ಮ ಏನು ಕಮೆಂಟ್ ಮಾಡಿದ್ದೀರಾ, ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ ಅಂದ್ಕೊಳ್ಳಿ. ಆ ಹೆಣ್ಮಕ್ಳಿಗೆ ಯಾರಾದರೂ ಆ ಥರ ಕಮೆಂಟ್ ಕಳಿಸಿದರೆ, ಅಯ್ಯೋ ಅವ್ನು ಯಾರು ಕಳ್ಸೋಕ್ಕೆ, ನನ್ನ ತಂಗಿಗೆ ನಮ್ಮ ಅಕ್ಕಗೆ ಬಾ ಕೇಳ್ತೀನಿ, ಏನೋ ನಿನಗೆ ಅಕ್ಕ ತಂಗಿ ಇಲ್ವಾ, ಅವರಿಲ್ವಾ, ಇವರಿಲ್ವಾ, ನಿಮ್ಮ ತಾಯಿಗೂ ಇದೇ ಥರ ಕಮೆಂಟ್ ಮಾಡ್ತೀಯಾ ಅಂತಂದು ಹೋಗಿ ಕೇಳ್ತೀರಲ್ಲ ನೀವು ನಿಮ್ಮ ಅಕ್ಕ ತಂಗಿಗಾದರೆ. ಅದೇ ಬೇರೆಯವ್ರಿಗೂ ಅಕ್ಕ ತಂಗೀರು ಇರ್ತಾರಲ್ಲ ಅಂತ ಯೋಚನೆ ಮಾಡಲ್ವಾ ನೀವು? ನಿಮ್ಮ ಅಕ್ಕ ತಂಗಿಗೆ ಆ ಪರಿಸ್ಥಿತಿ ಬಂದಾಗಲೇ ಅವ್ರಿಗೋಗಿ ಅಕ್ಕ ತಂಗಿ ಇದ್ದಾರೆ ಅಂತ ಕೇಳೋದು. ಫಸ್ಟು ನೀವು ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಇನ್ನೊಬ್ಬರು. ಫಸ್ಟು ಅವ್ರನ್ನ ಅವ್ರನ್ನ ತಿದ್ಕೋಬೇಕಂತೆ, ಬೇರೆಯವ್ರನ್ನ ತಿದ್ದೋದಲ್ಲ. ಫಸ್ಟ್ ನಾವು ತಿದ್ದುಕೊಂಡು ಬೇರೆಯವ್ರನ್ನ ತಿದ್ದಬೇಕು. ಇವಾಗ ಯಾವುದೇ ಒಂದು ವಿದ್ಯೆ ಆಗಲಿ, ಏನೇ ಒಂದು ವಿಷಯ ಆಗಲಿ, ಫಸ್ಟು ನಾವು ತಿಳ್ಕೊಬೇಕು. ನಾವು ತಿಳ್ಕೊಂಡು ಇನ್ನೊಬ್ರಿಗೆ ಹೇಳ್ಬೇಕು. ನಾವು ತಿಳ್ಕೊಂಡೆ ಫಸ್ಟ್ ತಿಳ್ಕೊಡೋ ಫಸ್ಟು ಅಂತಂದು ಹೇಳೋದಲ್ಲ. ಅದು ನಾವು ಅರ್ಧ ಬರ್ಧ ತಿಳ್ಕೊಂಡಿರಲಿ, ಎಷ್ಟೇ ತಿಳ್ಕೊಂಡಿರಲಿ, ಫಸ್ಟ್ ನಾವು ತಿಳ್ಕೊಂಡಿರಬೇಕು, ಆಮೇಲೆ ಇನ್ನೊಬ್ರಿಗೆ ಹೇಳ್ಬೇಕು. ಯಾವುದೇ ಒಂದು ಅಡುಗೆ ಆಗಿರಲಿ, ನಿನಗೆ ಅಡುಗೆ ಮಾಡೋಕ್ಕೆ ಬರೋಲ್ವಾ ನೆಟ್ಟಿಗೆ ಅಂತಂದು ಹೇಳೋಕ್ಕೂ ಮುಂಚೆ ಫಸ್ಟ್ ನಾವು ನಮಗೆ ಬರುತ್ತಾ ಅಂತಂದು ನಾವು ಯೋಚನೆ ಮಾಡಬೇಕು. ಅದೇ ರೀತಿ ಕಮೆಂಟ್ ಮಾಡೋಕ್ಕೂ ಮುಂಚೆ ಫಸ್ಟು ನಮ್ಮ ಅಕ್ಕ ತಂಗಿಯರಿಗೆ ಈ ಪರಿಸ್ಥಿತಿ ಬಂದಾಗ ನಾವು ಯಾವ ಥರ ರಿಯಾಕ್ಟ್ ಮಾಡಿವಿ, ಅದೇ ಥರ ಅವರು ಒಂದು ಹೆಣ್ಣಲ್ವ ಅಂತ ಅರ್ಥ ಮಾಡ್ಕೊಂಡು ಕಮೆಂಟ್ ಮಾಡಿ. ಇಷ್ಟ ಬಂದಂಗೆಲ್ಲ ಕಮೆಂಟ್ ಹಾಕೋಕೆ ಹೋಗಬೇಡಿ. ಆ ಲೈವಲ್ಲ ಅಂತಲ್ಲ, ವೀಡಿಯೋ ನೋಡಿ ಕಮೆಂಟ್ ಮಾಡ್ತೀರಲ್ಲ ಅವರು ಅಷ್ಟೇ. ಇವಾಗ ಯಾವುದೇ ನನ್ನ ವೀಡಿಯೋಸ್ ಅಷ್ಟೇ, ಬೇರೆ ವೀಡಿಯೋಸ್ ಅಲ್ಲ ಅಂತಲ್ಲ, ಪ್ರತಿಯೊಂದು ವೀಡಿಯೋಸಲ್ಲಿ ಕಮೆಂಟ್ ಮಾಡೋಕ್ಕೂ ಮುಂಚೆ ಏನು ಮಾಡ್ತಾಯಿದ್ದೀವಿ ಅನ್ನೋದು ಅರಿವು, ಅಂದರೆ ನಿಮ್ಗೆ ಅರ್ಥ ಆಗುತ್ತಿಲ್ಲ, ಪ್ರಜ್ಞೆ ಅಂತಾರಲ್ಲ, ಸಾಮಾನ್ಯ ಪ್ರಜ್ಞೆ, ಅದನ್ನಿಟ್ಕೊಂಡು ಕಮೆಂಟ್ ಮಾಡಿ. ಯಾರಿಗೆ ಒಬ್ಬರಿಗೆ ಏನಾದರೂ ಹೇಳ್ತೀವಂದರೆ ಅದರಿಂದ ಅವ್ರಿಗೆ ಒಳ್ಳೇದಾಗಬೇಕೆ ಹೊರತು ಅವ್ರ ಮನಸ್ಸು ನೋವಾಗಿ ನಿದ್ದೆಗೆಡೋ ಥರ ಇರಬಾರ್ದು. ನಾವು ಹೇಳೋ ವಿಷಯದಿಂದ ಅವರು ಹ್ಯಾಪಿಯಾಗಿರಬೇಕೆ ಹೊರತು ಒಂದು ಜೀವ ಆಗಲಿ, ಒಬ್ಬ ವ್ಯಕ್ತಿ ಆಗಲಿ, ಯಾರೇ ಆಗಲಿ, ನಾವು ಹೇಳೋದ್ರಿಂದ ಅವರು ಖುಷಿಯನ್ನು ತರಬೇಕೆ ಹೊರತು ಬೇಜಾರು ತರಬಾರ್ದು. ಯಾಕಾದರೂ ನಾವು ಮಾಡಿದ್ವಾ ಕೆಲಸನ, ನಾವು ಯಾಕಾದರೂ ಇವಾಗ ವೀಡಿಯೋ ಇರ್ಬೋದು, ನಾನು ಯಾಕಾದರೂ ವೀಡಿಯೋ ಮಾಡಿದ್ನೋ, ಯಾಕಾದರೂ ಲೈವ್ ಹೋದ್ನೋ ಅನ್ನೋ ಪರಿಸ್ಥಿತಿ ಬರಬಾರ್ದು. ಅನ್ನೋ ಪರಿಸ್ಥಿತಿ ನನಗೆ ಇನ್ನೂ ಬಂದಿಲ್ಲ, ಹೇಳಿದ್ದಷ್ಟೇ. ಆ ಥರ ತರಕ್ಕೆ ಹೋಗ್ಬೇಡಿ ಅಂತ.
ಯಾಕಂದರೆ ಅವ್ರಿಗೂ, ಸಾರಿ ಕಾಲ್ ಬರ್ತಾ ಇದೆ, ಆದ್ದರಿಂದ ಅವ್ರಿಗೂ ಒಂದು ಮನಸ್ಥಿತಿ ಅಂತ ಇರುತ್ತೆ. ಇವಾಗ ಒಂದು ಹಸು ಇರುತ್ತೆ, ಇಲ್ಲ ಒಂದು ನಾಯಿ ಇರುತ್ತೆ ಅಂದರೆ ಆ ನಾಯಿಗೂ ಒಂದೊಂದೇ ಕಲ್ಲು ಹಾಕ್ತಾರೆ ಡೈಲಿ ಡೈಲಿ ಒಂದೊಂದು ಕಲ್ಲು ಹಾಕಿ ಆ ನಾಯಿಗೆ ಒಂದಲ್ಲ ಒಂದು ದಿನ ಅದು ರಿಯಾಕ್ಟ್ ಮಾಡುತ್ತೆ. ಬೊಗಳೋದಾಗಿರ್ಬೋದು, ಕಚ್ಚೋದಾಗಿರ್ಬೋದು. ಎಷ್ಟೇ ನಮ್ಮ ಸಾಕಿರೋ ನಿಯತ್ತಿನ ನಾಯಿ ಆಗಿರಲಿ, ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಕಲ್ಲು ತಗೊಂಡು ಹಾಕ್ರಿ, ಅದು ರಿಯಾಕ್ಟ್ ಮಾಡೇ ಮಾಡುತ್ತೆ. ಯಾಕಂದರೆ ನೀವೇ ಬೆಳೆಸಿರ್ತೀರ, ಹಂಗಾದ್ರೂ ನೀವು ಹಾಕಿದ್ರು ಹಾಕ್ಸ್ಕೊಳಲ್ಲ. ಅದೇ ರೀತಿ ಯಾರಿಗೋ ಒಬ್ರಿಗೆ ಆ ಥರ ಹರ್ಟ್ ಮಾಡಿದರೆ ನೀವೇ ತಿಳ್ಕೊಳ್ಳಿ ಯಾವ ಥರ ಕಮೆಂಟ್ ಮಾಡ್ತೀರಾ, ಯಾವ ಥರ ಇದು ಮಾಡ್ತೀರಾ ಅಂತ. ಯಾಕಂದರೆ ಈ ವಿಷಯ ನಾನು ಯಾಕೆ ತೊಗೊಂಡಂದರೆ ನಿನ್ನೆ ಲೈವಲ್ಲಿ ನೋಡಿದ್ದೆ ಯಾವ ಥರ ಕಮೆಂಟ್ ಬರ್ತಿದೆ ಅಂತ. ಆದರೆ ಕಮೆಂಟ್ ಮಾಡೋಕ್ಕೂ ಮುಂಚೆ ಒಂದು ಸ್ವಲ್ಪ ಯೋಚನೆ ಮಾಡಬೇಕು. ಒಂದು ಹೆಣ್ಣಿಗಾಗಿ ಅವ್ರು ಯಾವುದೋ ಪರಿಸ್ಥಿತಿ, ಎಲ್ಲರೂ ಬೇರೆ ಬೇರೆ ಏನೋ ಒಂದು ಪರಿಸ್ಥಿತಿಯಲ್ಲಿ ಅವ್ರದ್ದೇ ಆದ ಒಂದು ಟೆನ್ಷನಲ್ಲಿ ಏನೋ ಒಂದು ಇರುತ್ತೆ, ಸುಮ್ಮನೆ ಯಾರೂ ಮಾಡೋಕ್ಕೆ ಹೋಗಲ್ಲ. ಆದ್ದರಿಂದ ಫಸ್ಟು ಕಮೆಂಟ್ ಮಾಡೋಕ್ಕೂ ಮುಂಚೆನೇ ಸಾಮಾನ್ಯ ಪ್ರಜ್ಞೆ ಅನ್ನೋದು ಇಟ್ಕೊಂಡು ಕಮೆಂಟ್ ಮಾಡಿ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ನಾನು ನೋಡಿದ್ದೀನಿ, ಸುಮ್ಮನೆ ಅವ್ರಿಗೆ ಯಾವ ಥರ ಬೇಕೋ ಆ ಥರ ಕಮೆಂಟ್ ಮಾಡ್ತೀರಾ, ಆ ಥರ ಮಾಡಬೇಡಿ ಅಂತ ಅಷ್ಟೇ ಹೇಳ್ತಾ ಇರೋದು. ಲೈವ್ ಇವಾಗ ಒಬ್ಬರು ಲೈವ್ ಬಂದಿದ್ದಾರೆ ಅಂದರೆ ಅವ್ರು ಏನು ಟಾಪಿಕ್ ಬಗ್ಗೆ ಮಾತಾಡ್ತಿದ್ದಾರೆ, ಯಾಕೆ ಲೈವ್ ಬಂದಿದ್ದಾರೆ, ಏನಕ್ಕೋಸ್ಕರ ಅವ್ರು ಲೈವ್ ಬಂದಿದ್ದಾರೆ, ನಿಮಗೆ ಅವ್ರ ಬಗ್ಗೆ ಏನು ಅನ್ನಿಸ್ತು, ಅವರು ಊರಾಗಿರ್ಬೋದು, ನಿಮಗೆ ಕಮೆಂಟ್ ಒಳ್ಳೆ ಕಮೆಂಟ್ ಹಾಕಿ, ಅವ್ರ ಊರಾಗಿರ್ಬೋದು, ಅವ್ರು ಎಲ್ಲಿದ್ದಾರೆ, ಯಾವ ಥರ ಮಾಡ್ತಿದ್ದಾರೆ, ಅದ್ರ ಮೇಲೆ ಕಮೆಂಟ್ ಹಾಕಬೇಕು. ನಿಮ್ಮ ಊರು ಅದು ಅದ್ಯಾವುದು, ಇನ್ನೊಂದು ಎಕ್ಸ್ಟ್ರಾ ಎಕ್ಸ್ ಎಕ್ಸ್ ಏನೇನೋ ಕಳಿಸ್ತಾ ಇರ್ತೀರ, ಅವೆಲ್ಲ ಮಾಡೋಕೆ ಹೋಗಬೇಡಿ. ನಿಮ್ಮನೇಲೂ ಒಂದು ಹೆಣ್ಮಕ್ಳು ಇರ್ತಾರೆ, ಅವರು ಸುಮ್ಮನೆ ಏನೋ ಬೇಕಾಬಿಟ್ಟಿಗೆ ಬಂದು ಅಲ್ಲಿ ಕೂತ್ಕೊಂಡಿರಲ್ಲ, ಅವ್ರಿಗೂ ಏನೋ ಒಂದು ವಾಚ್ ಟೈಮು, ಅವ್ರದ್ದು ಒಂದು ಹೋಪ್ ಇರುತ್ತೆ, ಅದು ಫುಲ್ಫಿಲ್ ಆಗಬೇಕು. ಇವಾಗ ಎಲ್ಲರೂ ಬರೋದು ಲೈವಲ್ಲಿ ಅವ್ರ ವಾಚ್ ಟೈಮು ಕಂಪ್ಲೀಟ್ ಆಗಬೇಕು ಅಂತ ಆ ಉದ್ದೇಶದಿಂದ ಬಂದಿರ್ತಾರೆ. ಅವ್ರಿಗೆ ಆದ ಒಂದು ಟೆನ್ಷನ್ ಇರುತ್ತೆ. ಅವರು ಲೈವಲ್ಲಾಗಿರ್ಬೋದು, ಕ್ವಶನ್ಗೆ ಆನ್ಸರ್ ಇರ್ಬೋದು. ನನಗೆ ಫಸ್ಟು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಲೈವಲ್ಲಿ ಯಾಕೆ ಅವರು ಕ್ವಶನ್ ಬಂದರು ಆನ್ಸರ್ ಮಾಡ್ತಾ ಇರಲ್ಲ, ಯಾಕೆ ಸ್ಕಿಪ್ ಮಾಡ್ತಿದ್ದಾರೆ ಅಂತ ನನಗೆ ಡೌಟ್ ಆಗೋದು. ಇವಾಗ ಕ್ವಶನ್ ಮಾಡಿರ್ತೀನಲ್ಲ, ಯಾಕೆ ಸ್ಕಿಪ್ ಮಾಡ್ತಾ ಇರ್ತಾರೆ ಅಂತ ನನಗೆ ಒಂದು ಸ್ವಲ್ಪ ಯಾಕೆ ರಿಯಾಕ್ಟ್ ಮಾಡ್ತಿಲ್ಲ ಅಂತ ಡೌಟ್ ಇತ್ತು. ಇವಾಗ ಅರ್ಥ ಆಗ್ತಿದೆ, ಕೆಲವೊಂದು ಇಗ್ನೋರ್ ಮಾಡಿಬಿಡ್ತಾರೆ ಅಂತ ನನಗೆ ಇತ್ತೀಚೆಗೆ ಅನಿಸ್ತಿದೆ. ನಾನು ಅಷ್ಟೇ ಲೈವಲ್ಲಿ ನನಗಿಷ್ಟ ಆದರೆ ಅದ್ರ ಬಗ್ಗೆ ಆನ್ಸರ್ ಮಾಡ್ತೀನಿ ಅವಾಗಲೇ, ಇಲ್ಲಾಂದರೆ ಅದನ್ನ ಇಗ್ನೋರ್ ಮಾಡಿ ಮುಂದೆ ಹೋಗೋದು. ಎಲ್ಲರೂ ಅಷ್ಟೇ ಲೈವಲ್ಲಿ ಮಾಡೋದು. ಒಬ್ಬೊಬ್ರು ಹೇಳ್ತಾರೆ, ಅದು ನಾವು ಲೈವಲ್ಲಿ ಬಂದಿರ್ತೀವಿ, ಲೈವಲ್ಲಿ ನಮ್ಮ ಮೇಲೆ ಕ್ವಶನ್ ಮಾಡೋದು ಬಿಟ್ಟು ಅವರವರೇ ಕ್ವಶನ್ ಮಾಡ್ಕೊಂಡು ಅವರವರೇ ಮಾತಾಡ್ತಾ ಇರ್ತಾರೆ. ನಾನು ನಿನ್ನೆ ನೋಡಿಕೊಂಡೆ ಯಾವ ಥರ ಲೈವಲ್ಲಿ ಇದು ಮಾಡ್ತಾರೆ ಅಂತ. ಬೇಜಾನ್ ಸಿಸ್ಟರ್ಸು ಹೇಳಿದರು ಲೈವು ಅಷ್ಟೊಂದು ಅಂದರೆ ಅದು ಲೈವು ಕಂಪ್ಲೀಟ್ ಆಗುತ್ತೆ ಇಲ್ಲ ಅಂತಲ್ಲ, ಆದರೆ ತುಂಬ ಮೆಸೇಜಲ್ಲಿ ಬ್ಯಾಡ್ ಕಮೆಂಟ್ ಇರುತ್ತೆ, ನೋಡಿಕೊಂಡು ಲೈವಲ್ಲಿ ಆನ್ಸರ್ ಮಾಡ್ತಾಯಿರು ಅಂತ. ನಾನು ಅವ್ರ ಕ್ವಶನ್ಗೆ ನಾನು ಆನ್ಸರ್ ಮಾಡೋದಷ್ಟೇ ಅಲ್ವಾ ಅಂತ ನಾನು ಈಸಿಯಾಗಿ ತೊಗೊಂಡಿದ್ದೆ. ಅಂದರೆ ಇಷ್ಟು ದಿನ. ಇವಾಗ ಗೊತ್ತಾಗ್ತಿದೆ. ಅಷ್ಟೊಂದು ನಾನು ಲೈವೂ ಹೋಗಿಲ್ಲ, 2-3 ಅಷ್ಟೇ ಲೈವ್ ಮಾಡಿರೋದು. ಆದ್ದರಿಂದ ಇವಾಗ ಗೊತ್ತಾಗ್ತಾಯಿದೆ ಲೈವಲ್ಲಿ ಯಾಕೆ ಅವರು ಆ ಥರ ಇರ್ತಾರೆ ಅಂತ. ಅದೇ ರೀತಿ ನಮ್ಮ ಸಿಸ್ಟರ್ ಒಬ್ಬರು ಹೇಳ್ತಾಯಿದ್ರು, ಲೈವಲ್ಲಿ ಜಾಸ್ತಿ ಯಾರನ್ನೂ ಕ್ವಶನ್ಗೆ ಆನ್ಸರ್ ಮಾಡಬೇಡ, ಒಂದು ಸರಿ ಒಂದು ಕ್ವಶನ್ಗೆ ಆನ್ಸರ್ ಮಾಡಿದ್ದೀ ಅಂದರೆ ಇನ್ನೊಂದು ಸರಿ ಅವರೇ ಇನ್ನೊಂದು ಸರಿ ಕ್ವಶನ್ ಕಳಿಸಿದ್ರು ಅಂದರೆ ಅವಾಗ ಒಂದು ಸರಿ ಆನ್ಸರ್ ಮಾಡು, ಅದು ಬಿಟ್ಟರೆ ಮತ್ತೆ ಪದೇ ಪದೇ ಅದೇ ರಿಪೀಟ್ ಕ್ವಶನ್ ಬಂದರೆ ಮಾಡೋಕ್ಕೆ ಹೋಗ್ಬೇಡ, ಬ್ಲಾಕ್ ಮಾಡಿಬಿಡು ಅಂತ ನನಗೆ ಅನಿಸ್ತಾಯಿತ್ತು. ಬ್ಲಾಕ್ ಮಾಡೋದೇನಕ್ಕೆ, ಅವರು ಡೌಟ್ ಇರೋದನ್ನ ನಮಗೆ ಕೇಳ್ತಾ ಇರ್ತಾನೆ, ನಾವು ಆನ್ಸರ್ ಮಾಡ್ಬೇಕು ತಾನೆ, ಲೈವ್ ಹೋಗಿರೋದೇ ಅವರು ಕ್ವಶನ್ಗೆ ಆನ್ಸರ್ ಮಾಡೋಕ್ಕೆ, ನಾವ್ಯಾಕೆ ಆ ಥರ ಮಾಡಬೇಕು ಅಂತ ನಾನು ಅಂದ್ಕೊಂಡೆ. ಅವಳು ಮಾಡೋವಾಗೂ ನಾನು ಲೈವಲ್ಲಿ ನೋಡಿದ್ದೀನಿ, ಒಬ್ಬೊಬ್ರಿಗೆ ಆವಾಗಲೇ ಬ್ಲಾಕ್ ಮಾಡಿಬಿಡ್ತಾಯಿದ್ಲು ಅವ್ರ ಕ್ವಶನ್. ಇನ್ನು ಒಂದೆರಡು ಕ್ವಶನ್ ಆದ ತಕ್ಷಣ ಬ್ಲಾಕ್ ಮಾಡಿಬಿಡಿ ಅವಳು. ನಾನು ಯಾಕೆ ಈ ಥರ ಮಾಡ್ತಾಯಿದ್ದಾಳೆ ಅಷ್ಟು ನನಗೆ ಗೊತ್ತಾಗ್ತಾ ಇರಲಿಲ್ಲ. ಇವಾಗ ಅನ್ನಿಸ್ತಾ ಇದ್ದೆ ಯಾಕೆ ಮಾಡ್ತಾಯಿದ್ಲು ಅಂತ. ಹಂಗೆ ಸ್ಟಾರ್ಟಿಂಗ್ ನಾವು ಅಷ್ಟೊಂದು ಗೊತ್ತಿಲ್ಲದೆ ಸ್ಟಾರ್ಟ್ ಮಾಡಿರ್ತೀವಲ್ಲ, ಆ ಥರ ಪೆದ್ದು ಪೆದ್ದಾಗಿ ಕ್ವಶನ್ ಮಾಡ್ತಿರಲ್ಲ ಲೈವಲ್ಲಿ, ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಎಲ್ಲ ಹೆಣ್ಮಕ್ಳು ಒಂದೇ ಅಂತ ಅರ್ಥ ಮಾಡ್ಕೊಳ್ಳಿ. ಅವ್ರದ್ದು ಏನೋ ಒಂದು ಗುರಿ ಅನ್ನೋದಿರುತ್ತೆ, ಅದಕ್ಕೆ ಮಾಡ್ತಾ ಇರ್ತಾರೆ. ನಿಮ್ಗೆ ಇಷ್ಟ ಆದರೆ ನೋಡಿ, ಇಲ್ಲ ಸ್ಕಿಪ್ ಮಾಡಿ. ನೀವೇನು ನೋಡಲೇಬೇಕು ಅಂತಂದು ಲೈವಲ್ಲೇ ಹೇಳ್ತಾರೆ ಯಾರಾದರೂ? ಇಲ್ಲ, ನೀವು ಕ್ವಶನ್ ಕೇಳಬೇಕು, ಕೇಳಿರಿ ಅಂತ ಹೇಳ್ತಾರೆ. ಕೇಳಲೇಬೇಕು, ಇಂಥ ಕ್ವಶನ್ ಬೇಕು, ಇಂಥ ಆನ್ಸರ್ ಬೇಕು ಅಂತಂದು ಯಾರೂ ಮಾಡಲ್ಲ. ನಿಮ್ಗೆ ಇಷ್ಟ ಇದ್ದರೆ ಕಮೆಂಟ್ ಮಾಡಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ ಅಷ್ಟೇ. ಅದಕ್ಕೆ ಬೇಡದಿರೋ ಕ್ವಶನ್ ಯಾಕೆ? ಅವ್ರ ಮನೆಯದಾಗಲಿ ಅವ್ರ ಮನೆತನದಾಗಲಿ, ಅಂದರೆ ನಮ್ಮ ಮನೆತನದೆಲ್ಲ ಯಾರೂ ಮಾಡಿಲ್ಲ, ಮಾಡಿರೋರು ನೋಡಿದ್ದೀನಿ ನಮ್ಮ ಸಿಸ್ಟರ್ಗಳಲ್ಲಿ, ನಾನು ನೋಡ್ತಾ ಇರೋ ಯೂಟ್ಯೂಬರ್ಸ್ಗಳಲ್ಲಿ. ಆ ಥರ ಎಲ್ಲ ಕಮೆಂಟ್ ಮೂಲಕ ತಿಳ್ಸೋಕೆ ಹೋಗಬೇಡಿ. ಅವ್ರಿಗೂ ಒಂದು ಮನಸ್ಸು ಅನ್ನೋದಿರುತ್ತೆ. ಪದೇ ಪದೇ ಆ ಥರ ಕಮೆಂಟ್ ನೋಡಿದರೆ ಅವ್ರಿಗೂ ಬೇಜಾರಾಗುತ್ತೆ. ಒಂದು ಕಮೆಂಟಿಂದ ಒಬ್ಬರಿಗೆ, ಆ ಕಮೆಂಟಿಂದ ಅವ್ರಿಗೆ ಅನಿಸ್ಬೇಕು, ನಾನು ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ಮಾಡಬೇಕು, ಹೆಚ್ಚು ಹೆಚ್ಚು ಲೈವ್ ಬರಬೇಕು, ಶಾರ್ಟ್ಸ್ ಹಾಕಬೇಕು ಅಂತ ಅವ್ರಿಗೆ ಅನಿಸ್ಬೇಕು. ನೀವು ಆ ಥರ ಇನ್ಸ್ಪಿರೇಷನ್ ಕೊಡಬೇಕೆ ಹೊರತು ಕುಗ್ಗಿಸ್ಬಾರ್ದು ಯಾರನ್ನೇ ಆಗಲಿ. ನಾನು ಆಲ್ಮೋಸ್ಟ್ ನೋಡಿರೋದ್ರಲ್ಲಿ ನನಗಿಷ್ಟ ಆಯಿತಾ ನಾನು ಕಮೆಂಟ್ ಮಾಡ್ತೀನಿ, ಬಿಟ್ಟರೆ ಅವ್ರಿಗೆ ಅದು ಚೆನ್ನಾಗೇ ಇರಲಿ ಕೆಟ್ಟದಾಗಿರಲಿ, ನಾನು ಎಲ್ಲ ಥರದ ವೀಡಿಯೋಸ್ ನೋಡ್ತೀನಲ್ಲ, ನೋಡೋದ್ರಲ್ಲಿ ನನಗಿಷ್ಟ ಆದರೆ ಕಮೆಂಟ್ ಮಾಡ್ತೀನಿ, ಇಲ್ಲಾಂದರೆ ಸ್ಕಿಪ್ ಮಾಡಿ ನಡಿ ಅಂತೀನಿ. ಅಷ್ಟು ಮಾಡಬೇಕೇ ಹೊರ್ತು ಅವ್ರಿಗೆ ಅವ್ರು ಏನೋ ಒಂದು ಸಿಚುವೇಷನಲ್ಲಿ ಮಾಡಿರ್ತಾರೆ, ಅದಕ್ಕೆ ನಾವು ಯಾಕೆ ಕ್ವಶನ್ ಮಾಡಬೇಕು? ಏನು ರೈಟ್ಸ್ ಇದೆ ಕ್ವಶನ್ ಮಾಡೋಕ್ಕೆ ಮುಂಚೆ ನಾವು ತಿಳ್ಕೊಬೇಕಾಗಿರುತ್ತೆ ಏನು ರೈಟ್ಸ್ ಇದೆ. ನಮ್ಗೆ ಇಷ್ಟ ಇದ್ದರೆ ನೋಡು, ಕಷ್ಟ ಆದರೆ ಬಿಡು, ಅವ್ರೇನು ನೋಡಲೇಬೇಕು ಅಂತಂದು ಹೇಳಿದಾರ? ಇಲ್ಲ ತಾನೇ. ಅದಕ್ಕೆ ತಲೆ ಕೆಡ್ಸ್ಕೊಳೋದ್ಯಾಕೆ, ಕಮೆಂಟ್ ಮಾಡೋದ್ಯಾಕೆ? ಯಾವುದೇ ಒಂದು ಪರಿಸ್ಥಿತಿನ ನಾವು ಅನುಭವ್ಸೋಕ್ಕೂ ಅನುಭವ್ಸಿರೋರ್ನ ನೋಡಿ ಅರ್ಥ ಮಾಡ್ಕೊಳಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಆ ಅನುಭವ ಎಲ್ಲರಿಗೂ ಬರುತ್ತೆ. ಇವಾಗ ನಾನು ಬಿದ್ದಿದ್ದೀನಂದರೆ ನನಗೊಬ್ಳಿಗೆ ನೋವಾಗಿರುತ್ತೆ, ಪರವಾಗಿಲ್ಲ, ನಾನು ಬಿದ್ದಾಗ ನನಗೆ ನೋವಾಗುತ್ತೆ. ಇನ್ನೊಬ್ರು ಬಿದ್ದಾಗ ನಾವು ನೋಡೋದಕ್ಕೂ ನಾವೇ ಬಿದ್ದಾಗ ಇನ್ನೊಬ್ರು ನೋಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಅದೇ ಥರ ನಾವು ಬಿದ್ದಾಗ ಏನು ಎದ್ದೇಳ್ತೀವೋ ಅದೇ ಥರ ಇನ್ನೊಬ್ರು ಬಿದ್ದಾಗ ಅವ್ರಿಗೂ ಅಷ್ಟೇ ನೋವಾಗಿರುತ್ತೆ. ಎದ್ದೇಳಿಸ್ಬೇಕೇ ಹೊರತು ಅಲ್ಲಿ ನಿಂತ್ಕೊಂಡು ಯಾರೋ ಒಬ್ಬರು ನೋಡ್ತಾಯಿದ್ರು, ಅದಕ್ಕೆ ಆ ಕಡೆ ಇದು ಮಾಡಿದೆ ಅಷ್ಟೇ, ಸಾರಿ. ಹಂಗೆ ಯಾರಾದರೂ ಬಿದ್ದಾಗ ಎತ್ತಬೇಕಷ್ಟೇ, ನಮ್ಗೆ ಆ ಫೀಲ್ ಆಗಲ್ಲ ನಿಜ. ಅಂದರೆ ಆ ಅನುಭವ ಇರುತ್ತೆ, ನಾವು ಒಂದು ಟೈಮಲ್ಲ ಒಂದು ಟೈಮ್ ಬಿದ್ದಿರ್ತೀವಿ ಎಲ್ಲರೂ. ಆದ್ದರಿಂದ ಇನ್ನೊಬ್ರು ಕಮೆಂಟ್ ಹಾಕೋಕ್ಕೂ ಮುಂಚೆ ಆ ಸಿಚುವೇಶನ್ ಅರ್ಥ ಮಾಡ್ಕೊಂಡು ಕಮೆಂಟ್ ಹಾಕಿ. ಯಾರೇ ಆಗಲಿ ಸ್ವಲ್ಪ ಪ್ರಜ್ಞೆ ಇಟ್ಕೊಂಡು ಕಮೆಂಟ್ ಹಾಕಿ. ಕಮೆಂಟು ನೋಡಿದ ತಕ್ಷಣ ಬೇಜಾರಾಗೋ ಥರ ಇರಬಾರ್ದು. ಯಾವುದೇ ಲೈವಲ್ಲಾಗಲಿ, ಶಾರ್ಟ್ಸ್ ಆಗಲಿ, ವ್ಲಾಗ್ಸಲ್ಲಾಗಲಿ ಕಮೆಂಟ್ ಹಾಕೋಕೆ ಮುಂಚೆ ಎಲ್ಲ ಸಬ್ಸ್ಕ್ರೈಬರ್ಗೂ ಎಲ್ಲ ವ್ಯೂವರ್ಸ್ಗೂ ನಾನು ಹೇಳೋದಿಷ್ಟೇ, ಕಮೆಂಟ್ ಹಾಕೋ ಮುಂಚೆ ಯೋಚನೆ ಮಾಡಿ ಕಮೆಂಟ್ ಹಾಕಿ. ಹಾಗೆ ಈ ವಿಡಿಯೋ ಯಾರಿಗೆ ಅಂದರೆ ಹರ್ಟ್ ಆಯಿತು ಬಿಡ್ತೋ ಗೊತ್ತಿಲ್ಲ, ಸಾರಿ ನನ್ನಿಂದ ಯಾರಾದ್ರೂ ಹರ್ಟ್ ಆಗಿದ್ದರೆ. ಅಂದರೆ ಒಳ್ಳೆಯವ್ರಿಗೆ ಯಾರಿಗೂ ಹರ್ಟ್ ಆಗಲ್ಲ, ಆ ಥರ ಕೆಲಸ ಮಾಡಿದರೆ ಹರ್ಟ್ ಆಗಿರುತ್ತೆ ಅಷ್ಟೇ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರೇನು ಹೊಸ್ದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. Thank you for watching. Next vlog ಮುಖಾಂತರ ಸಿಗೋಣ. ಬಾಯ್ ಬಾಯ್.